Oh, look, I gotta get some of this. Oh. Look at that stuff. That's what I want. This have it. We, we gotta get it.
My mom just got a bag of that, actually.
Good. Is it good stuff?
<laughs> She says it's the best.
Good? I'll bet it's good. Is that the best?
She says it's the best.
If it is, I'll be sending. I'll be in Washington, D C, hopefully in the Oval Office. I'll send for popcorn. Okay?
Appreciate it.
ಕೊನೆಗೂ ಟ್ರಂಪ್ಗೆ ಫಂಟ್ಯಾಸ್ಟಿಕ್ ಮ್ಯಾನ್ ಮೋದಿಯವರನ್ನು ಭೇಟಿಯಾಗೋಕೆ ಸಾಧ್ಯವೇ ಆಗಲಿಲ್ಲ. ಈ ನಡುವೆ ಟ್ರಂಪ್ ಚುನಾವಣಾ ಪ್ರಚಾರಕ್ಕೆ ಹೊಸ ಹೊಸ ಹಾದಿಗಳನ್ನು ಹುಡುಕಿಕೊಂಡಿದ್ದಾರೆ. ಇದೀಗ ಅಂಗಡಿಗಳಿಗೆ ಭೇಟಿ ಕೊಟ್ಟು ಜನರೊಂದಿಗೆ ಬೆರೆಯುವ ಪ್ರಯತ್ನ ಮಾಡ್ತಿದ್ದಾರೆ.
Take the rest of it. Here, it's gonna go down a little bit. It just went down a hundred bucks. We'll do that for you from the White House, all right? <clears throat> All right, bye. Nice seeing you, everybody. Beautiful. Beautiful. They're your kids? Beautiful.
Yeah, they are. Three boys.
Perfecto. Perfecto.
Three for three.
Bye, everybody.
ಪ್ರಧಾನಿ ನರೇಂದ್ರ ಮೋದಿಯವರು ನನ್ನನ್ನು ಭೇಟಿಯಾಗೋಕೆ ಅಮೆರಿಕಕ್ಕೆ ಬರ್ತಿದ್ದಾರೆ ಅಂತ ಅಮೆರಿಕ ಅಧ್ಯಕ್ಷೀಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಪ್ರಚಾರ ಮಾಡಿದ್ದರು. ಆದರೆ ಮೂರು ದಿನಗಳ ಅಮೆರಿಕ ಪ್ರವಾಸದಲ್ಲಿದ್ದ ಪ್ರಧಾನಿ ಮೋದಿಯವರು ಟ್ರಂಪ್ಗೆ ಟೈಮ್ ಕೊಡೋಕೆ ಸಾಧ್ಯವೇ ಆಗಿಲ್ಲ. ಸಿಇಒಗಳ ಜೊತೆ ಸಭೆ, ಕ್ವಾಡ್ ಶೃಂಗ, ವಿಶ್ವಸಂಸ್ಥೆಯಲ್ಲಿ ಭಾಷಣ, ಯುದ್ಧ ಪೀಡಿತ ರಾಷ್ಟ್ರಗಳ ನಾಯಕರೊಂದಿಗೆ ಬಿಡುವಿಲ್ಲದ ಚರ್ಚೆಗಳಲ್ಲಿ ಭಾಗಿಯಾಗಿರುವ ಮೋದಿಯವರು ಆಗಲೇ ಭಾರತದ ಕಡೆ ಮರಳಿದ್ದಾರೆ. ಅಂಗಡಿ ಮಳಿಗೆಗಳನ್ನು ಸುತ್ತುತ್ತಾ ಡೊನಾಲ್ಡ್ ಟ್ರಂಪ್ ಪ್ರಚಾರ ಮಾಡುತ್ತಿದ್ದಾರೆ. ಪೆನ್ಸಿಲ್ವೇನಿಯಾದಲ್ಲಿ ದಿನಸಿ ಮಳಿಗೆಗಳಿಗೆ ಭೇಟಿ ಕೊಟ್ಟು ಅವರು ಪಾಪ್‌ಕಾರ್ನ್ ಖರೀದಿಸಿದ್ರು. ಅಲ್ಲಿದ್ದ ಜನಸಾಮಾನ್ಯರನ್ನು ಮಾತನಾಡಿಸುತ್ತಾ ಇದು ಚೆನ್ನಾಗಿದ್ಯಾ, ಅದು ಹೇಗಿದೆ, ನಿಮಗೂ ಅದು ಇಷ್ಟಾನಾ ಅಂತೆಲ್ಲ ಕೇಳುತ್ತಾ ಓಡಾಡುತ್ತಿದ್ದಾರೆ. ದೊಡ್ಡದೊಂದು ಪಾಪ್‌ಕಾರ್ನ್ ಪೊಟ್ಟಣ ತೆಗೆದು ತಮ್ಮ ಸಹಾಯಕರಿಗೆ ಕೊಟ್ಟರು. ಹಣ ಪಾವತಿಸಿ ಅದನ್ನು ಖರೀದಿಸಿದರು. ಹಾಗೆ ತಾನು ಆಯ್ಕೆಯಾದರೆ ದಿನಸಿ ಸಾಮಗ್ರಿಗಳ ಬೆಲೆಯನ್ನು ಕಡಿಮೆ ಮಾಡುವ ಭರವಸೆಯನ್ನು ಕೊಟ್ಟರು. ವಸ್ತುಗಳ ಬೆಲೆ ಏರಿಕೆ, ಹಣದುಬ್ಬರ ಹಾಗೂ ಸ್ಥಳೀಯ ವ್ಯಾಪಾರಗಳ ಬಗ್ಗೆ ಮಾತನಾಡುತ್ತಿರುವ ಟ್ರಂಪ್, ನಾನು ಶ್ವೇತಭವನಕ್ಕೆ ಹೋಗುತ್ತಿದ್ದಂತೆ ಬೆಲೆ ಏರಿಕೆಗೆ ಬ್ರೇಕ್ ಹಾಕುವೆ ಎಂದು ಭರವಸೆಗಳನ್ನು ಕೊಡುತ್ತಾ ಓಡಾಡುತ್ತಿದ್ದಾರೆ.
Take the rest of it. Here, it's gonna go down a little bit. It just went down a hundred bucks. We'll do that for you from the White House, all right? <clears throat> All right, bye. Nice seeing you, everybody. Beautiful. Beautiful. They're your kids? Beautiful.
Yeah, they are. Three boys.
Perfecto. Perfecto.
Three for three.
Bye, everybody.
ಅಂಗಡಿಗಳಲ್ಲಿ ಸಾಮಗ್ರಿಗಳನ್ನು ಖರೀದಿಸಿ ಬಿಲ್ ಪಾವತಿಗೆ ನಿಂತಿದ್ದ ಮಹಿಳೆಯೊಬ್ಬರಿಗೆ ತಮ್ಮ ಜೇಬಿನಿಂದ ನೂರು ಡಾಲರ್ ಹಣವನ್ನು ತೆಗೆದುಕೊಟ್ಟರು. ನಾನು ವೈಟ್ ಹೌಸ್ನಿಂದ ನಿಮ್ಮ ಕಾಳಜಿ ಮಾಡುವೆ, ನನ್ನ ನಾಯಕತ್ವದಲ್ಲಿ ದಿನಸಿ ಪದಾರ್ಥಗಳ ಬೆಲೆ ಕಡಿಮೆಯಾಗುತ್ತೆ ಎಂದು ಅಭಯ ಕೊಟ್ಟರು. ಇಂಡಿಯಾನಾ, ಪೆನ್ಸಿಲ್ವೇನಿಯಾ ಭಾಗಗಳಲ್ಲಿ ಚುನಾವಣಾ ಔತಣಗಳಲ್ಲಿ ಭಾಗಿಯಾಗೋಕ್ಕೂ ಮುಂಚೆ ಅವರು ಸ್ಥಳೀಯ ಅಂಗಡಿಗಳಿಗೆ ಭೇಟಿ ಕೊಟ್ಟರು. ಪಾಪ್‌ಕಾರ್ನ್ ತುಂಬಿದ ದೊಡ್ಡ ಬ್ಯಾಗ್ ಕಣ್ಣಿಗೆ ಬೀಳುತ್ತಿದ್ದಂತೆ ಅದನ್ನು ತೆಗೆದು "Oh look, I gotta get some" ಎನ್ನುತ್ತಾ ಆ ಬ್ಯಾಗ್ ಅನ್ನು ತಮ್ಮ ಟೀಮ್ನ ಸದಸ್ಯರಿಗೆ ಎಸೆದರು.
ಅಲ್ಲೇ ಇದ್ದ ಗ್ರಾಹಕರೊಬ್ಬರು ಇದಂತೂ ಬೆಸ್ಟ್ ಅಂದರು.
Oh, look, I gotta get some of this. Look at that stuff. Look at I want. Just have it. We, we gotta get it.
My mom just got a bag of that, actually.
It's good. Is it good stuff?
<laughs> She says it's the best.
Good? I'll bet it's good. Is that the best?
She says it's the best.
If it is, I'll be sending. I'll be in Washington, D C, hopefully in the Oval Office. I'll send for popcorn, okay?
<laughs> I appreciate it.
ಹಾಗೆ ಅಂಗಡಿಯ ಮಾಲೀಕರೊಂದಿಗೂ ಮಾತನಾಡಿದ ಟ್ರಂಪ್ ಹಣದುಬ್ಬರ ಮತ್ತು ಅದರಿಂದ ವ್ಯಾಪಾರಕ್ಕೆ ಬಿದ್ದಿರುವ ಹೊಡೆತಗಳ ಬಗ್ಗೆ ಚರ್ಚಿಸಿದ್ರು. ಇನ್ನು ಟ್ರಂಪ್ ಅವರನ್ನು ಹತ್ತಿರದಿಂದ ನೋಡೋಕೆ ಅಂಗಡಿಯ ಹೊರಗೆ ಜನರು ಗುಂಪುಗಟ್ಟಿ ನಿಂತಿದ್ದರು.
You want to say, make America great again? Go ahead, you shout.
Make America Great Again.
Oh, that was great, honey.